ಆ, ನಮಸ್ಕಾರ ಬಂಧುಗಳೇ. ಸೊ ಈ ದಿವಸ ಈ ನಮ್ಮ ಬೇಗೂರು ನಾಗೇಶ್ವರ ದೇವಸ್ಥಾನದ ಒಂದು ಜಾಗವನ್ನು ಸರ್ವೆ ಎಲ್ಲ ಆಗಿದೆ. ಈ ದಿವಸ ಮಾರ್ಕಿಂಗ್ ಎಲ್ಲ ಆಗಿದೆ. ಸೊ ಹಂಗಾಗಿ ಆ, ಈ ದಿವಸ ಇದನ್ನು ಫೆನ್ಸಿಂಗ್ ಹಾಕೋ ಕಾರ್ಯಗತಕ್ಕೆ ಬಂದಿದೆ. ಇದಕ್ಕೆ ಫೆನ್ಸಿಂಗ್ ಹಾಕಬೇಕು. ಅದು ಅದು ಮೆಟೀರಿಯಲ್ಲು ಬರ್ದೇ ಇರೋ ಕಾರಣಕ್ಕೆ ಇದನ್ನು ಸೋಮವಾರಕ್ಕೆ ಮುಂದೂಡಿದ್ದಾರೆ. ಸೊ ಹಂಗಾಗಿ ನೋಡಿ, ಇಲ್ಲಿಂದ ಅದನ್ನು ತೋರಿಸಿ ನೋಡಿ, ಅಲ್ಲಿ ಹಸಿರು ಗಿಡ ಇದೆಯಲ್ವಾ, ಆ ಕಡೆಯಿಂದ ಈ ಬೆಟ್ಟವೆಲ್ಲ ಬರುತ್ತೆ. ನೋಡಿ, ಅಲ್ಲಿರೋ ಬೆಟ್ಟ ಅಂದ್ರೆ ಅಪಾರ್ಟ್ಮೆಂಟ್ ಪಕ್ಕದಲ್ಲಿ ಒಂದು ಬೆಟ್ಟ ಇದೆ, ಅದು ಪೂರ್ತಿ ಬರುತ್ತೆ. ಇಷ್ಟು ಜಾಗ ನಾವು ಕೆ ಆರ್ ಎಸ್ ಪಕ್ಷದಿಂದ ಹೋರಾಟ ಮಾಡಿ ಸಾರ್ವಜನಿಕರ ಸ್ವತ್ತು ಉಳಿಸಬೇಕಂತೇಳಿ ನಮ್ಮ ಅಧ್ಯಕ್ಷರು ಮತ್ತೆ ರಘುಪತಿ ಭಟ್ಟು, ನಮ್ಮ ಪಕ್ಷದ ಎಲ್ಲ ಸೈನಿಕರು ಹಿಂದೆ ಇದರ ಬಗ್ಗೆ ಬಹಳ ಗಲಾಟೆನೂ ಆಗಿದೆ. ಸೊ ಹಂಗಾಗಿ ಈ ದಿವಸ ಒಂದು ಕಾರ್ಯ ಹಂತಕ್ಕೆ ಬಂದಿದೆ. ಇದನ್ನು ಸೋಮವಾರ ಫೆನ್ಸಿಂಗ್ ಹಾಕಿ ಇದು ಡಿಪಾರ್ಟ್ಮೆಂಟ್ಗೆ, ಸರ್ಕಾರಕ್ಕೆ ಒಪ್ಪಿಸ್ತಾ ಇದ್ದೀವಿ. ಇಷ್ಟು ಹೇಳ್ತಾ ನಾನು ಬೆಂಗಳೂರು ಬೊಮ್ಮನಹಳ್ಳಿ ಉಸ್ತುವಾರಿ ಎನ್ ರಾಮರೆಡ್ಡಿ. ಧನ್ಯವಾದ.